ಹಾಯ್, ಹಲೋ, ನಮಸ್ಕಾರ. ಇದು ನಿಮ್ಮ ಪ್ರೀತಿಯ, ನಲ್ಮೆಯ, ಮಮತೆಯ, ಮಮಕಾರದ ಮನಗಳಿಗೆಲ್ಲೋ ಮಾತುಗಾರ ಪಂಚಾಯಿತಿ ವೆಂಕಟೇಶ್. ಆತ್ಮೀಯರೇ, ಇವತ್ತೊಂದು ಹೊಸ ಕಾರ್ಯಕ್ರಮವನ್ನು ಒಂದು ಹೊಸ ಹುರುಪಿನಲ್ಲಿ ಕೊಡ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಹೆಸರು ಅಣ್ಣವರ ಜೊತೆ ಸ್ವಲ್ಪ ಮಾತುಕತೆ ಅಂತ. ಇವತ್ತು ಅಣ್ಣವರಿದ್ದು ನಮ್ಮ ಜೊತೆ ನಮ್ಮಂಥ ಯುವ ಕಲಾವಿದರಿಗೆ ಮತ್ತು ಯುವಕರಿಗೆ ಯಾವ ರೀತಿ ಒಂದು ಒಳ್ಳೊಳ್ಳೆ ಬುದ್ಧಿವಾದಗಳನ್ನು ಹೇಳ್ಬೋದಿತ್ತು ಅನ್ನೋ ಒಂದು ಕಲ್ಪನೆಯೊಂದಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಸಣ್ಣ ಪ್ರಯತ್ನ ಮಾಡುತ್ತಿದ್ದೇನೆ. ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ಅವಶ್ಯಕ. ನಿಮ್ಮ ಪ್ರೋತ್ಸಾಹ ಮತ್ತು ಈ ರೀತಿಯ ಒಂದು ಹೊಸ ಕಾರ್ಯಕ್ರಮಕ್ಕೆ ಹೊಸ ಹುರುಪನ್ನು ತಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಮಸ್ಕಾರ ಅಣ್ಣಾಜಿ. ಅಣ್ಣವರೇ ನಮಸ್ಕಾರ. ಆಹಾ, ಭಾಳ ಸಂತೋಷ ಆಗ್ತಾ ಇದೆ. ಅಲ್ಲ, ನಾವೀಗ ಇಲ್ಲಿಲ್ಲ ಅಂದ್ರೂ ನಮ್ಮ ಅನುಪಸ್ಥಿತಿಯಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಆ ಒಂದು ನಿನ್ನಲ್ಲಿ ಯೋಚನೆ ಬಂದಿದೆಯಲ್ಲ, ಆಲೋಚನೆ, ಅದು ಬಹಳ ಚೆನ್ನಾಗಿದೆ. ನಿನ್ನ ಹೆಸರೇ ಮೊದಲೇ ಹೇಳ್ದಂಗೆ ಕೋಣನಕುಂಟೆ ಬೇರೆ ಸೇರಿಸ್ಕೊಂಡ್ಬಿಟ್ಟಿದ್ಯಾ, ಕೋಣನಕುಂಟೆ ವೆಂಕಟೇಶ್ ಅಂತ. ಬಹಳ ಸಂತೋಷ. ನಿಂಗೆ ಒಳ್ಳೇದಾಗ್ಲಿ. ನಾನು ಹೇಳೋ ಒಂದು ಮಾತಷ್ಟೇನೆ, ಈ ರೀತಿ ಕಾರ್ಯಕ್ರಮಗಳು ಮಾಡ್ತಾ ಇರಬೇಕು. ಮನುಷ್ಯ ಯಾವುದೇ ವಿಚಾರಗಳನ್ನಾಗ್ಲಿ ಅಭ್ಯಾಸ ಬಹಳ ಮುಖ್ಯ ಆಗಿರ್ಬೇಕು. ಆ ಸರಸ್ವತಿ ಮಾತೆ ಇದ್ದಾಳಲ್ಲ, ಅವಳು ನಾವು ಶರಣಾಗ್ಬಿಡ್ಬೇಕು. ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅನ್ನೋ ಮಾತನ್ನ ಮರಿಬಾರ್ದು. ಮತ್ತೆ ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ ಎಂಬ ಮಾತನ್ನ ಮರಿಬಾರ್ದು. ಮತ್ತೆ ಯಾವುದೇ ಕಾರಣಕ್ಕೂ ಸೋತಾಗ ಸೊರ್ಗೋದಾಗ್ಲಿ ಅಥವಾ ಗೆದ್ದಾಗ ಹಿಗ್ಗೋದಾಗ್ಲಿ ಮಾಡಬಾರ್ದು. ಒಂದೇ ರೀತಿ ಮತ್ತೆ ನಿರಂತರವಾದ ಅಭ್ಯಾಸ ಮಾಡಬೇಕು. ಇತ್ತೀಚೆಗೆ ನೋಡಿ ನೀವು ಗೋಲ್ಡನ್ ವಾಯ್ಸಿನ ನನಗೆ ನೋಡ್ತಾ ಇರ್ತೀನಿ ನಾನು ನಿಮ್ಮ ಕಾರ್ಯಕ್ರಮಗಳನ್ನ. ನಾವೇನು ಇಲ್ಲಿ ಬಿಟ್ಟು ಹೋಗಿಲ್ಲ, ಕನ್ನಡ ನಮ್ಮ ಉಸಿರಲ್ವಾ. ನಾನೇ ಹೇಳಿದಾಗ ಹಂಸಲೇಖ ನಮ್ಮ ಕೈಲಿ ಹೇಳ್ತಿದ್ರು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ. ನಾನು ಮತ್ತೆ ಇಲ್ಲೇ ಹುಟ್ಟಿಲ್ಲ ಅಂದ್ರು. ನಾವು ಹುಟ್ಟು ಹೋಗಿರ್ಬೋದು, ಆದ್ರೆ ನಾವು ಸದಾ ನಿಮ್ ನೋಡ್ತಾ ಇರ್ತೀವಿ. ನಮ್ಮನ್ನ ನೆನಪು ಹೇಗೆ ನೀವು ಮಾಡ್ಕೊಡ್ತಿದ್ದೀರೋ, ನಾವು ಅಲ್ಲಿ ಕೂತ್ಕೊಂಡು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ. ಯಾರು ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ ಅಲ್ಲ, ನೀವು ನಿಮ್ಮ ಬಗ್ಗೆ. ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವು ತೊರೆದರೇನು ಸೊಗಸಿದೆ ಎಂಬ ಆ ಒಂದು ಸುಂದರವಾದಂಥ ಆ ಮಾತು ಕೇಳಿದೆಯಲ್ಲ ಅದು. ಮತ್ತೆ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನೀನು ಆಲೋಚನೆ ಮಾಡಿದ್ಯಲ್ಲ, ಅದು ಬಹಳ ಚೆನ್ನಾಗಿದೆ. ಮತ್ತೆ ಗೋಲ್ಡನ್ ವಾಯ್ಸಿನ ಮಿಮಿಕ್ರಿ ಮಹೇಶ್ ಆಗಿರಲಿ ಅಥವಾ ಮಿಮಿಕ್ರಿ ದಯಾನಂದ ಬಿಡಿ, ನನ್ನ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರು. ನಾನು ಅವ್ರ ಜೊತೆ ಚಿತ್ರರಂಗದಲ್ಲಿ ಕೆಲವು ಚಿತ್ರಗಳಲ್ಲೂ ನನ್ನ ಜೊತೆ ಮಾಡಿದ್ದಾರೆ ಅವರು. ನನ್ನ ಮುಂದೆ ನನ್ನ ಅನ್ಕೊಂಡೆ ಮಾಡಿ ತೋರಿಸಿದಂಥ ಮಹಾ ಕಲಾವಿದರು ಅಂತ ಗಡಿಲಿ ಬೆಳೀತಿದ್ದೀರಾ. ಮತ್ತೆ ಇತ್ತೀಚೆಗೆ ನೀವು ಕಾಮಿಡಿ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಬಹಳ ಮುಖ್ಯವಾಗಿ ನಾನು ನೋಡ್ತೀನಲ್ಲ, ಹೆಣ್ಮಕ್ಳ ಮುಂದೆ ಮಾತಾಡ್ತಿರ್ತಾರಲ್ಲ ನಮ್ಮ ವೆಂಕಟೇಶಪ್ಪ, ನಮ್ಮ ಕೋಣಕುಂಟೆ, ತುಂಬ ಯಾರ ಮುಂದೆ ಬೇಕಾದ್ರೆ ಮಾತಾಡ್ಬೋದು. ಹೆಣ್ಮಕ್ಳ ಮುಂದೆ ಮಾತಾಡ್ಬೇಕಾದ್ರೆ ಒಂದೊಂದು ಮಾತು ಮಾತಾಡ್ಬೇಕಾದ್ರೆ ಮುತ್ತೊಂದು ಮಾತುಗಳು ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಹೆಣ್ಮಕ್ಳು ಬಹಳ ಸೂಕ್ಷ್ಮ ಇರ್ತಾರೆ. ಸೊ ಆ ಒಂದು ವಿಚಾರವನ್ನ, ಸಮಾಜದಲ್ಲಿರ್ತಕ್ಕಂಥ ವಿಚಾರಗಳನ್ನ ಅವ್ರ ಮುಂದೆನೆ ಅವರ ಒಂದು ಒಳ್ಳೇದು ಕೆಟ್ಟದ ಬಗ್ಗೆ ಮಾತಾಡ್ತಾರಲ್ಲ, ಅದು ನಗ್ನಗ್ಸ್ತಾ ನಗು ನಗುತ್ತಾ ನಲಿ ನಲಿ ಅಂತ. ಯಾವತ್ತೂ ಅಷ್ಟೇ ಮನುಷ್ಯ ನಗ್ನಗ್ತಾ ಇರಬೇಕು. ನೋಡಿ, ಏನ್ ಓದ್ಕೊಂಡು ಹೋದ್ವಿ ನಾವು ಬಂದು, ಎಲ್ಲ ಆ ಭಗವಂತನಲ್ಲಿ ಬಂದ್ವಿ ಹಾಗೆ ಹೋದ್ವಿ. ಏನೇ ಆಗ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ನಮ್ಮಲ್ಲಿ ಒಂದು ಒಳ್ಳೆ ಇದಿದೆ, ಏನೋ ಒಂದು ಆಸಕ್ತಿ ಇದೆ ಅನ್ನೋದ್ಮೇಲೆ ಆ ವೃತ್ತಿ ಪ್ರವೃತ್ತಿಗಳನ್ನ ನೋಡ್ಕೊಂಡು ಬೇಕಾಗ್ತದೆ. ಎಲ್ಲದ್ರ ಮುಖ್ಯವಾಗಿ ಆ ಸಂಸಾರ ಇದೆಯಲ್ಲ, ಸಂಸಾರದ ಕಡೆ ಬಹಳ ಬಹಳ ಒಂದು ವಿಚಾರ ಹೇಳ್ಬೇಕು ನಾನು. ನನ್ನ ಪಾರು ನಿಜವಾಗ್ಲೂ ಯಾವುದೋ ಜನ್ಮದ ನನ್ನ ಪುಣ್ಯ ಅನ್ಕೊಂತೀನಿ. ಮತ್ತೆ ಇನ್ನೊಂದು ಮುತ್ತಂತ ನನ್ನ ಮೂರು ಮಕ್ಕಳಿದಾರಲ್ಲ, ಇತ್ತೀಚೆಗೆ ನನ್ನ ಹತ್ರ ಬಂದ್ಬಿಟ್ಟಿದ್ದಾನೆ ಅಪ್ಪು. ಆದರೆ ಬಹಳ ನೋಗ್ತದೆ, ಏನು ಮಾಡ್ಲಿಕ್ಕಾಗಲ್ಲ. ಭಗವಂತ, ಆ ಭಗವಂತ ಆಡಿಸ್ದಂಗೆ ನಾವೆಲ್ಲ ಸಮಯದ ಬೊಬ್ಬೆಗಳು ಕಣಪ್ಪ. ಮತ್ತೆ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ, ಯಾವುದೇ ಕಾರಣಕ್ಕೂ ಸಹ ಬೇಜಾರು ಮಾಡ್ಕೊಬಾರ್ದು. ನಗು ಇರಲಿ, ಅಳು ಇರಲಿ, ಅದನ್ನ ಸಮನಾಗಿ ಹಂಚ್ಕೊಂಡು ಹೋಗ್ಬೇಕು. ಏನಂತೀರಾ? ಮತ್ತೆ ಏನೇ ಆಗಲಿ ನಾವು ಕಲಿಯುವಂಥ ವಿದ್ಯೆಗೆ ನಿರಂತರವಾದಂತಹ ಅಭ್ಯಾಸ ಅನ್ನೋ ಗೊಬ್ಬರವನ್ನು ಹಾಕಬೇಕು. ಮತ್ತೆ ಹೊಲದಲ್ಲಿ ಬೆಳೆ ಬೆಳಿತೀವಲ್ಲ, ಆ ಸಣ್ಣ ಸಣ್ಣ ಕಳೆಗಳು ಇರ್ತಾವಲ್ಲ, ಅಂದ್ರೆ ಆ ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನ ಫಸ್ಟ್ ಬಿಡ್ಬೇಕು ನೀವು. ನನಗೆ ಸಮಯ ಇಲ್ಲ, ಸಮಯ ಇಲ್ಲ ಅಂದ್ಕೊಂಡು ಸಮಯ ಕಳೀತಾ ಕೂತ್ಕೊಂಡ್ರೆ ಈ ಸಮಯದ ಬೊಂಬೆ ಇದೆಯಲ್ಲ ನಾವು, ನಮ್ಮ ಆಟ ಮುಗ್ದೋಗ್ಬಿಡುತ್ತೆ. ನೋಡಿ, ಈಗ ನಾವು ಹೊರಟ್ಬಿಟ್ಟಿದ್ದೀವಿ. ನಾನು ಈಗ ಏನಾದ್ರು ನಟನೆ ಮಾಡ್ಲಿಕ್ಕಾಗುತ್ತಾ, ಹಾಡಾಡ್ಲಿಕ್ಕಾಗುತ್ತಾ? ನಮ್ಮ ಶಂಕರ್ನಾಗಿದ್ದಾರಲ್ಲ, ಅವ್ರು ಒಂದು ಮಾತು ಹೇಳಿದ್ದಾರೆ, ಸತ್ತಾಗ ಮಲ್ಗೋದು ಇದ್ದೇ ಇರುತ್ತೆ, ಇದ್ದಾಗ ಎಚ್ಚರವಾಗಿದ್ದು ಏನಾದರೂ ಸಾಧಿಸು ಅಂತ. ನೋಡಿ ನೋಡಿ. ಮತ್ತೆ ಇತ್ತೀಚೆಗೆ ನಾನು ಮೊನ್ನೆ ಒಂದು ಹಾಡು ಕೇಳಿದೆ, ಬ್ಯಾಂಗಲ್ ಬಂಗಾರಿ <laughs> ಎಂದು ಕಾಲ ಬಂತು ನೋಡಿ.
ಬಂದು ತುಂಬನೇ ಬಹಳ ನನ್ನ ಮೊಮ್ಮಗನೇ ಮಾಡಿದ್ದು ಹಾಡದು. ಆ ಚಿತ್ರದ ಹಾಡು ಬಹಳ ಚೆನ್ನಾಗಿದೆ. ಮತ್ತೆ ಇತ್ತೀಚೆಗೆ ಪ್ರಭಾಕರ ಇಲ್ಲೇ ಇದ್ದಾನೆ. ಪ್ರಭಾಕರ ಮಗ ನಮ್ಮ ವಿನೋದ ಒಂದು ಒಳ್ಳೆ ಚಿತ್ರ ಮಾಡಿದ ಮಹದೇಶ ಅಂತ ನನ್ನ ಆರಾಧ್ಯ ದೈವರಾದಂಥ ಮಲೆ ಮಹದೇಶ್ವರನ ಒಂದು ಹೆಸರಿಟ್ಕೊಂಡು ಆ ಚಿತ್ರ ಮಾಡಿದ್ದಾನೆ. ನಮಗೆ ಹೇಗೆ ನೀವು ಪ್ರೋತ್ಸಾಹ ಮಾಡಿದ್ರು, ಆತನೊಂದು ಒಳ್ಳೆ ಪ್ರೋತ್ಸಾಹ ಮಾಡ್ತೀರ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಏನಪ್ಪ, ಬರ್ತೀನಿ. ನಮಸ್ಕಾರ ಅಣ್ಣವರೇ. ನೀವು ಇವತ್ತು ನನ್ನ ಇಂದು ಸಣ್ಣ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತು ಈ ಒಂದು ಒಳ್ಳೆ ಕಾನ್ಸೆಪ್ಟ್ಗೆ ನೀವು ಇವತ್ತು ಇಂಟರ್ವ್ಯೂ ಕೊಟ್ಟಿದ್ದೀರಾ. ಸೊ ಈ ರೀತಿಯ ಮಾತುಕತೆ ಹೀಗೆ ಮುಂದುವರಿಸ್ತೀನಿ. ನೀವು ಹೇಳಿದಂಥ ಈ ಎರಡು ಮೂರು ಮಾತುಗಳೇ ನಮಗೆ ಒಳ್ಳೆ ಸ್ಫೂರ್ತಿನ ಕೊಡ್ತವೆ ಅಂತ ಹೇಳ್ತಾ, ನಮ್ಮ ಜೊತೆ ಇಲ್ಲಿವರೆಗೂ ಒಂದು ಒಳ್ಳೊಳ್ಳೆ ವಿಚಾರಗಳನ್ನು ಹೇಳಿ ಕೊಟ್ಟಂಥ ನಿಮಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ. ಧನ್ಯವಾದಗಳು, ಧನ್ಯವಾದಗಳು.